ನಮಸ್ಕಾರ ಎಲ್ಲರಿಗೂ, Maheshrb_Kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದೊಳಗೆ ನಾನು ಇನ್ಸ್ಟಾಗ್ರಾಮ್ನ ರೀಲ್ಸ್ನ ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಸೊ ಬನ್ನಿ, ಇನ್ಸ್ಟಾಗ್ರಾಮ್ನ ಓಪನ್ ಮಾಡ್ಕೊಂಡು ಈ ರೀತಿ ರೀಲ್ಸ್ನ ನೋಡ್ತಿರ್ತೀರ ನೀವು. ರೀಲ್ಸ್ಗಳನ್ನು ನೋಡುವ ಹೊತ್ತಿಗೆ ನಿಮ್ಗೆ ಯಾವ್ದಾದ್ರು ಒಂದು ರೀಲ್ಸ್ ಲೈಕ್ ಆಗುತ್ತೆ. ಸೊ ಲೈಕ್ ಆದ ತಕ್ಷಣ ಅದಕ್ಕೊಂದು ಲೈಕ್ ಕೊಡೋದು, ಅದನ್ನು ಡೌನ್ಲೋಡ್ ಮಾಡ್ಕೋಬೇಕು ಅನ್ನೋದು ನಿಮ್ಗೆ ವಿಚಾರ ಬರ್ತೈತಿ. ಸೊ ಆ ವಿಚಾರ ಬಂದ್ರೆ ನೀವು ಏನು ಮಾಡ್ತೀರಾ, ಸೀದಾ ಈ ಶೇರ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಡೌನ್ಲೋಡ್ ಅಂತ ಇದೆಯಲ್ಲ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಂಡು ಡೌನ್ಲೋಡ್ ಮಾಡ್ಕೋತೀರಾ. ಸೊ ನೀವು ಈ ರೀತಿ ಕ್ಲಿಕ್ ಮಾಡ್ಕೊಂಡು ಡೌನ್ಲೋಡ್ ಮಾಡ್ಕೊಂಡ್ರು ವಿಡಿಯೋ ಡೌನ್ಲೋಡ್ ಆಗ್ತೈತಿ. ಆದ್ರೆ ಈ ಡೌನ್ಲೋಡ್ ಆದಂಥ ವಿಡಿಯೋ ಇದು ಯಾರ ಒಂದು ವಿಡಿಯೋದೊಳಗೆ ಯಾರ ಒಂದು ಅಕೌಂಟ್ನಾಗ ಅಪ್ಲೋಡ್ ಆಗಿರ್ತಲ್ಲ ಅವರ ಒಂದು ಹೆಸರು ಇಲ್ಲಿ ಬ್ಲಿಂಕ್ ಆಗ್ತಿರ್ತೈತೆ ಸ್ನೇಹಿತರೆ. ಸೊ ಒಂದು ಅವ್ರ ಹೆಸರು ಬರಬಾರ್ದು ಅಂತಂದ್ರೆ ನೀವು ಬೇರೆ ಥರ ಒಂದು ಡೌನ್ಲೋಡ್ ಮಾಡ್ಕೋಬೇಕು. ಅದು ಹೇಗಪ್ಪ ಅಂತಂದರೆ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ತಾ ಇದ್ದೀನಿ. ಸೊ ನೋಡಿ ಸ್ನೇಹಿತರೆ, ಶೇರ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೋರಿ. ಈ ರೀತಿ ಶೇರ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಕಾಪಿ ಲಿಂಕ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕಾಪಿ ಮಾಡ್ಕೋಬೇಕು. ಪ್ಲಸ್ ಮಾಡಿ ಕ್ಲಿಕ್ ಮಾಡ್ಕೊಂಡು ಕಾಪಿ ಮಾಡ್ಕೋಬೇಕು. ಕಾಪಿ ಮಾಡಿದ ತಕ್ಷಣ ಈ ರೀತಿ ಕಾಪಿ ಆಗುತ್ತಲ್ಲ, ಕಾಪಿ ಆದ ತಕ್ಷಣ ನೀವು ನಿಮ್ಮ ಗೂಗಲ್ನ ಓಪನ್ ಮಾಡ್ಕೋಬೇಕು. ಗೂಗಲ್ನ ಓಪನ್ ಮಾಡ್ಕೊಂಡು ಇಲ್ಲಿ ಇನ್ಸ್ಟಾಗ್ರಾಮ್ ರೀಲ್ಸ್ ಡೌನ್ಲೋಡ್ ಅಂತ, ರೀಲ್ಸ್ ವಿಡಿಯೋ ಡೌನ್ಲೋಡ್ ಅಂತ ಟೈಪ್ ಮಾಡಬೇಕು. ಟೈಪ್ ಮಾಡಿಬಿಟ್ಟು ಇದನ್ನು ಸರ್ಚ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಸರ್ಚ್ ಮಾಡ್ಕೋಬೇಕು. ಸೊ ಸರ್ಚ್ ಆದಮೇಲೆ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಿಮಗೆ ನೋಡ್ಬೋದು, ಸೆಕೆಂಡ್ನೇದೆಲ್ಲ ಇನ್ಸ್ಟಾಗ್ರಾಮ್ ರೀಲ್ಸ್ ಡೌನ್ಲೋಡ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ಮೇಲೆ ಇಲ್ಲಿ ನೀವು ಒಂದು ಕಾಪಿ ಮಾಡಿರಿದ್ರಲ್ಲ, ಆ ಕಾಪಿ ಮಾಡಿದಂಥ ಲಿಂಕನ್ನು ಇಲ್ಲಿ ಪೇಸ್ಟ್ ಮಾಡಬೇಕು. ಪೇಸ್ಟ್ ಮಾಡ್ಕೊಂಡು ಇಲ್ಲಿ ಡೌನ್ಲೋಡ್ ಅಂತ ಇದೆಯಲ್ಲ, ಇದು ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಈಗ ನೀವು ಯಾವ ಒಂದು ಲಿಂಕ್ನ ಕಾಪಿ ಮಾಡಿದ್ದೀರಿ ಅದನ್ನು ನೀವು ಇಲ್ಲಿ ಪೇಸ್ಟ್ ಮಾಡಿದ ತಕ್ಷಣ ಆ ವಿಡಿಯೋ ಬಂದಿದೆ. ಸೊ ನೋಡ್ಬೋದು, ಇಲ್ಲಿ ಆ ಒಂದು ವಿಡಿಯೋನ ಬಂದಿದೆ. ಈಗ ಕೆಳಗಡೆ ಇಲ್ಲಿ ಡೌನ್ಲೋಡ್ ವಿಡಿಯೋ ಅಂತ ಇದೆಯಲ್ಲ, ಈ ಡೌನ್ಲೋಡ್ ವಿಡಿಯೋ ಮೇಲೆ ಕ್ಲಿಕ್ ಮಾಡಿಬಿಟ್ರೆ ಸಾಕು, ವಿಡಿಯೋ ಡೌನ್ಲೋಡ್ ಆಗುತ್ತೆ. ಸೊ ಸ್ನೇಹಿತರೆ, ವಿಡಿಯೋ ಡೌನ್ಲೋಡ್ ಆಯಿತು. ಡೌನ್ಲೋಡ್ ಆದ ವಿಡಿಯೋನ ಈ ರೀತಿ ಓಪನ್ ಮಾಡ್ಕೊಂಡು ನೀವು ನೋಡ್ಬೋದು. ನೋಡಿ, ನಿಮ್ಮ ರೀಲ್ಸ್ನ ಒಂದು ವಿಡಿಯೋ ಡೌನ್ಲೋಡ್ ಆಗಿದೆ. ಸೊ ಆ ರೀಲ್ಸ್ನ ಈ ರೀತಿ ನೋಡ್ಬೋದು. ಮತ್ತು ನಿಮ್ಮ ಗ್ಯಾಲರಿ ಒಳಗೆ ಸಹಿತ ಈ ವಿಡಿಯೋ ಬಂದಿರುತ್ತೆ. ನೋಡಿ ಸ್ನೇಹಿತರೆ, ಗ್ಯಾಲರಿ ಒಳಗೆ ಸಹಿತ ಈ ರೀಲ್ಸ್ನ ವಿಡಿಯೋ ಬಂದಿದೆ. ಸೊ ಈ ವಿಡಿಯೋದ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಚಾನಲ್ಗೆ ಸ್ನೇಹಿತರೆ. ಧನ್ಯವಾದಗಳು.